ವಿಕಲಚೇತನರ ಕಚೇರಿಗೂ ಅಂಗವೈಕಲ್ಯ. ಕಿಷ್ಕಿಂಧೆಯಲ್ಲೇ ನಡೆಯುತ್ತಿದೆ ಸಕಲ ಕಾರ್ಯ. ಗೋದಾಮಾಗಿ ಪರಿವರ್ತನೆಯಾಗಿದೆ ಶೌಚಾಲಯ. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಅಂಗವೈಕಲ್ಯ ಶಾಪವಲ್ಲ, ಅದು ಆಕಸ್ಮಿಕ. ಅಂಗವಿಕಲರ ಬಗ್ಗೆ ಅನುಕಂಪ ಬೇಡ, ಅವಕಾಶ ನೀಡಬೇಕು ಎಂದು ನಮ್ಮ ಜನಪ್ರತಿನಿಧಿಗಳು, ಅಧಿಕಾರಿಗಳು ಉದ್ದುದ್ದ ಭಾಷಣ ಬಿಗಿಯುತ್ತಾರೆ. ನಿಜ, ಅಂಗವಿಕಲರು ಯಾವುದರಲ್ಲೂ ಕಮ್ಮಿ ಇಲ್ಲ ಎಂಬುದನ್ನು ಒಲಿಂಪಿಕ್ಸ್ನಲ್ಲಿ ತೋರಿಸಿದ್ದಾರೆ. ಎಲ್ಲ ಚೆನ್ನಾಗಿದ್ದವರು ಗೆದ್ದ ಪದಕಗಳ ಸಂಖ್ಯೆ 7 ಆದರೆ ವಿಕಲಚೇತನರು 25 ಪದಕಗಳನ್ನು ಹೊತ್ತು ತಂದು ದೇಶದ ಕೀರ್ತಿ ಪತಾಕೆ ಹಾರಿಸಿದ್ದಾರೆ. ಅಂದರೆ ಅವಕಾಶ ಕೊಟ್ಟರೆ ನಾವು ಯಾರಿಗೂ ಕಮ್ಮಿ ಇಲ್ಲ ಎಂಬುದಕ್ಕೆ ಇದು ಸಾಕ್ಷಿ. ದುರಂತವೆಂದರೆ ನಮ್ಮ ಸರ್ಕಾರಗಳು, ಅಧಿಕಾರಿಗಳು, ಜನಪ್ರತಿನಿಧಿಗಳು ವಿಕಲಚೇತನರನ್ನು ನಿರ್ಲಕ್ಷ್ಯ ಮಾಡುತ್ತಲೇ ಬರುತ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಇಲ್ಲಿದೆ. ಹೌದು, ಇದು ಮಂಡ್ಯ ನಗರದ ಹಳೆ ತಾಲೂಕು ಕಚೇರಿ ಬಳಿ ಇರುವ ವಿಕಲಚೇತನರ ಕಚೇರಿ. ಕಿರಿದಾದ ಈ ಕೊಠಡಿಯ ಮುಕ್ಕಾಲು ಭಾಗ ಕಡತ ಪೀಠೋಪಕರಣಗಳು ತುಂಬಿಕೊಂಡಿದ್ದು 9ರಿಂದ 10 ಮಂದಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಜಿಲ್ಲೆಯಲ್ಲಿ 30,000ಕ್ಕೂ ಹೆಚ್ಚು ವಿಕಲಚೇತನರಿದ್ದು ಅವರೆಲ್ಲರ ಕೆಲಸಗಳು ಇಲ್ಲಿ ನಡೆಯುತ್ತವೆ. ದೂರದಿಂದ ಬಂದ ವಿಕಲಚೇತನರು ಇಲ್ಲಿ 5 ನಿಮಿಷ ಕುಳಿತು ಕೆಲಸ ಮಾಡಿಸಿಕೊಳ್ಳಲು ವ್ಯವಸ್ಥೆ ಇಲ್ಲ. ಅದಕ್ಕಿಂತ ದುರಂತ ಅಂದರೆ ಶೌಚಾಲಯ ಕೂಡ ಇಲ್ಲ. ಇದ್ದ ಶೌಚಾಲಯವನ್ನು ಕಡತಗಳು ಅಲಂಕರಿಸಿಬಿಟ್ಟಿವೆ. ತಮಗಾಗುತ್ತಿರುವ ಅನನುಕೂಲಗಳ ಬಗ್ಗೆ ರಾಷ್ಟ್ರೀಯ ವಿಕಲಚೇತನ ಕ್ರೀಡಾಪಟುಗಳು ಹೇಳ್ತಾರೆ, ಕೇಳಿ.
ನಮಸ್ಕಾರ, ನನ್ನ ಹೆಸರು ಬೋರೇಗೌಡ ಅಂತ, ಅಂತಾರಾಷ್ಟ್ರೀಯ ಕ್ರೀಡಾಪಟು. ಏನಿಲ್ಲ, ನಮ್ಮ ಮಂಡ್ಯ ಜಿಲ್ಲಾ ಅಂಗವಿಕಲರ ಆಫೀಸು ಕಳೆದ 25 ವರ್ಷಗಳಿಂದ ಒಂದೇ ರೂಮಲ್ಲಿ ಕೆಲಸ ನಡೀತದೆ. ಅಲ್ಲಿ ಅಂಗವಿಕಲರು ಹೋದರೆ ಕುಂತ್ಕೊಳ್ಳೋಕೆ ಜಾಗ ಇಲ್ಲ ಮತ್ತು ಶೌಚಾಲಯದ ವ್ಯವಸ್ಥೆ ಇಲ್ಲ. ಶೌಚಾಲಯದ ಇದ್ದು ಶೌಚಾಲಯಕ್ಕೆ ಆಫೀಸ್ ಫೈಲಲ್ಲಿ ತುಂಬಿದ್ದಾರೆ. ಈಗ ಹಲವಾರು ಬಾರಿ ನಾವು DC ಅವ್ರಿಗೆ ಮನವಿ ಕೊಟ್ವು, ಅವರು ಕೂಡ ನಮಗೆ ಮನವಿ ಕೊಟ್ಟು ಏನೂ ಕೆರೆ ಅಂದಿಲ್ಲ. ನಮಗೆ ಒಂದು ಆಫೀಸ್ ಕೊಡಿ ಅಂತ ಮಿನಿಸ್ಟ್ರಿಗೂ ಕೊಟ್ಟರು ನಾವು, ಅವರು ಕೂಡ ಏನೂ ಮನಸ್ಸು ತಗೊಂಡಿಲ್ಲ. ಸುಮಾರು ಆರೈಕೆ ಉತ್ತರ ಕೊಟ್ಟು ಹೀಗೆ ಮಾಡ್ತಾಯಿದ್ದಾರೆ. ಹಾಗಾಗಿ ಅಂಗವಿಕಲರು ಕುಂತ್ಕೊಳ್ಳೋಕ್ಕೆ ಅಲ್ಲಿ ಜಾಗ ಇಲ್ಲ. ಒಂದೇ ರೂಮ್ ಇರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಸುಮಾರು 33,000 ಜನ ಅಂಗವಿಕಲರಿದ್ದಾರೆ. ಆ 33,000 ಜನ ಅಂಗವಿಕಲರಿಗೆ ಒಂದೇ ಆಫೀಸು, 10 ಜನ ಕೆಲಸ ಮಾಡ್ತಾರೆ. ಹಾಗಾಗಿ ಅಂಗವಿಕಲರಿಗೆ ತುಂಬ ಹಿಂಸೆ ಐತೆ. ದಯಮಾಡಿ ದಯವಿಟ್ಟು ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಸಚಿವರು ನಮಗೆ ಅಂಗವಿಕಲ ಇಲಾಖೆಗೆ ಒಂದು ದೊಡ್ಡದಾಗಿ ಒಂದು ಆಫೀಸ್ ಕೊಡಬೇಕಂತ ನಾನು ಈ ಮೂಲಕ ಅವರ ಕೇಳ್ಕೊಳ್ತಾ ಇದ್ದೀನಿ ನಾನು.
ನನ್ನ ಹೆಸರು ಸೋಮಶೇಖರ್ ಅಂದ್ಬಿಟ್ಟು, ನಾನು ರಾಷ್ಟ್ರೀಯ ಕ್ರೀಡಾಪಟು. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಸುಮಾರು 25 ವರ್ಷದಿಂದ ಇದೆ. ಅಲ್ಲಿ ವಿಕಲಚೇತನರು ಅಲ್ಲಿ ಬಂದು ಅವ್ರಿಗೆ ಮಾಹಿತಿ ಬೇಕಾದರೆ ಮತ್ತು ಸೌಲಭ್ಯ ಬೇಕಾದರೆ ಅಲ್ಲಿ ಒಳಗಡೆ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆ ಇಲ್ಲ. ಮತ್ತು ಅಲ್ಲಿ ಬಂದ ವಿಕಲಚೇತನ ಮಹಿಳೆಯರಿಗೆ ಮತ್ತು ವಿಕಲಚೇತನ ಪುರುಷರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ. ದಯವಿಟ್ಟು ನಾವು DC ಅವರಿಗೆ ನಾವು 4-5 ಸತಿ ಮನವಿ ಮಾಡಿದ್ದೀವಿ, ಜನತಾ ದರ್ಶನದಲ್ಲೂ ನಾವು ಅರ್ಜಿ ಕೊಟ್ಟಿದ್ದೀವಿ. ಆದರೆ ಇದ್ರ ಬಗ್ಗೆ ಯಾರೂ ಗಮನ ಹರಿಸಿಲ್ಲ. ದಯವಿಟ್ಟು ಇನ್ನು ಮುಂದಾದ್ರೂ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಮಂಡ್ಯ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ವಿಕಲಚೇತನರ ಹಿರಿಯ ನಾಗರಿಕ ಸಬಲೀಕರಣ ಇರುವುದೇ ಒಂದು ದೊಡ್ಡ ವಿಷಯ. ಅದು ವಿಕಲಚೇತನರಿಗೆ ಅನುಕೂಲ ಆಗುವಂಥದ್ದು.
ಇನ್ನಾದರೂ ಜಿಲ್ಲಾಧಿಕಾರಿ, ಜಿಲ್ಲಾ ಉಸ್ತುವಾರಿ ಸಚಿವರು ವಿಕಲಚೇತನರ ಬೇಡಿಕೆ ಈಡೇರಿಸುವರೇ ಎಂಬುದನ್ನು ಕಾದು ನೋಡಬೇಕಿದೆ.